ಬಹಳ ದೊಡ್ಡದು. ನೀವೆಲ್ಲರೂ ತಪ್ಪದೆ ಹೆಚ್ಚೆಚ್ಚು ಸತ್ಸಂಗದಲ್ಲಿ ಭಾಗವಹಿಸಿ ನಮ್ಮ ಜೀವನದಲ್ಲಿ ಶಾಂತಿ ಸಮಾಧಾನ ಪಡ್ಕೊಳ್ಬೇಕು ಅಂತನ್ನುವ ಈ ಒಂದು ವ್ರತವನ್ನು ನವರಾತ್ರಿ ಹಬ್ಬದ ಪ್ರಯುಕ್ತ ಕೈಗೊಳ್ಳಬೇಕು. ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಸತ್ಸಂಗವನ್ನು ನಡೆಸಿ ಹಲವು ಜನರಿಗೆ ಆನಂದವನ್ನು ಹಂಚಬೇಕು ಅಂತನ್ನುವ ಪಣವನ್ನು ನವರಾತ್ರಿ ಹಬ್ಬದ ಪ್ರಯುಕ್ತ ಕೈಗೊಳ್ಳಬೇಕು. ತನ್ಮೂಲಕ ನಮ್ಮ ಜೀವನದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ನೆಲೆಸುತ್ತೆ. ಇವತ್ತು ಬರ್ತಾ ಬರ್ತಾ ಮನುಷ್ಯ ಜೀವನ ಬಹಳ ಅಶಾಂತವಾಗಿದೆ, ಬಹಳ ದುಃಖಕರವಾಗಿ ಬಿಟ್ಟಿದೆ. ಅದಕ್ಕೆ ಪರಿಹಾರ ಏನು ಅಂತ ಗೊತ್ತಾಗದೆ ಮನುಷ್ಯ ಒಂದೇ ಸಮನೆ ಒದ್ದಾಡ್ತಾ ಇದ್ದಾನೆ. ಅವೆಲ್ಲದಕ್ಕೆ ಏಕಮಾತ್ರ ಪರಿಹಾರ ನಾವು ಸತ್ಸಂಗದಲ್ಲಿ ಭಾಗವಹಿಸಿ ಭಗವಂತನ ಕಡೆ ಮನಸ್ಸನ್ನು ಕೊಡುವುದು. ಭಗವಂತನನ್ನು ನಾವು ಏನಂತ ಕರೆದಿದ್ದೇವೆ? ಶಾಂತಾಕಾರಂ, ಶಾಂತಿಯೇ ಮೂರ್ತ ರೂಪವಾದವನು. ಪ್ರಸನ್ನ ವದನಂ ಧ್ಯಾಯೇತ್, ಪ್ರಸನ್ನ ವದನದಿಂದ ಕೂಡಿದವನು. ಶಾಂತಂ ಶಿವಂ ಅದ್ವೈತಂ, ಶಾಂತ ಸ್ವರೂಪನು. ಶಿವ ಅಂದ್ರೆ ಮಂಗಳ, ಶಿವ ಅಂದ್ರೆ ಮಂಗಳ, ಮಂಗಳ ಸ್ವರೂಪನು, ಅದ್ವೈತ ಸ್ವರೂಪನು. ಇಂತಹ ಪ್ರಸನ್ನ ವದನಂ ಆದಂತಹ, ಶಾಂತಾಕಾರಮಾದಂತಹ, ಶಾಂತಂ ಶಿವಂ ಅದ್ವೈತಂ ಆದಂತಹ ಭಗವಂತನಲ್ಲಿ ನಮ್ಮ ದೇಹ, ಮನಸ್ಸು, ಬುದ್ಧಿಯನ್ನು ಇಡುವುದೊಂದೇ ಒಂದೇ ನಮ್ಮ ಜೀವನದಲ್ಲಿ ಶಾಂತಿ ಸಮಾಧಾನಕ್ಕೆ ಇರುವಂತಹ ಶಾಶ್ವತವಾದ ಉಪಾಯ.